ಎಲ್ರಿಗೂ ನಮಸ್ಕಾರ. ನಾನು ಡಿ ಲಕ್ಷ್ಮೀ ವೆಂಕಟೇಶ್ ಅಂತೇಳಿ ಅಡ್ವೊಕೇಟು. ಈಗ ತಮಗೆ ತಿಳಿಸೋದೇನು ಅಂದರೆ, ಮತ್ತು ಒಂದು ರಿಕ್ವೆಸ್ಟು, ಒಂದು ಮನವಿ ಅಂತಲೇ ತಿಳ್ಕೊಳ್ಳಿ. ಈಗ ಎಲ್ಲ ಕಡೆ ಗಣೇಶನ ಒಂದು ಉತ್ಸವ ಮತ್ತು ಗಣೇಶನ ಹಬ್ಬ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಅದರ ಮೂರ್ತಿಗಳನ್ನಿಟ್ಟು ಪೂಜೆ ಮಾಡಿ ಎಲ್ಲ ಥರದ್ದು ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ, ಬೆಂಗಳೂರು ಸುತ್ತಮುತ್ತ. ನನ್ನ ಒಂದು ಮನವಿ ಏನಂದರೆ, ಈ ಎಲ್ಲ ಕಡೆ ಯಾವುದು ದೊಡ್ಡ ದೊಡ್ಡ ಕೆರೆಯಲ್ಲೇ ಆಗಲಿ ಅಥವಾ ಸಮುದ್ರ ಆಗಲಿ ನಮ್ಮಲ್ಲಿಲ್ಲ. ಎಲ್ಲ ಇರೋದಂಥದ್ದು ಚಿಕ್ಕ ಚಿಕ್ಕ ಕೆರೆ, ಟ್ಯಾಂಕ್ ಥರ ಇರೋವಂಥದ್ದು. ಈ ಥರ ಇದ್ದಾಗ ನಾವು ಹದಿನೈದು ಅಡಿ ಇಪ್ಪತ್ತಡಿ ಗಣೇಶನ್ ಮಾಡಿ ಅದಕ್ಕೆ ವಾರಗಟ್ಟಲೆ ಪೂಜೆ ಮಾಡಿ ಎಲ್ಲ ಥರದ್ದು ಮಾಡಿ ನಾವು ಕೊನೆಗೆ ಅದನ್ನು ಬಿಡೋದಿಕ್ಕೆ ಅಥವಾ ವಿಸರ್ಜನೆ ಮಾಡೋದಕ್ಕೆ ನಾವು ಹೋದಾಗ ಅಲ್ಲಿ ಭಾಳ ಒಂದು ದುಃಖ ತರುವಂಥ ಸಂಗತಿ ಏನಂದರೆ, ಹದಿನೈದು ಇಪ್ಪತ್ತಡಿ ಇರತಕ್ಕಂಥ ಗಣೇಶನ್ನ ಆ ಇದರಲ್ಲಿ ಮುಳುಗಿಸೋಕ್ಕಾಗೋದಿಲ್ಲ. ಅದನ್ನು ಕಾಲಿನಲ್ಲಿ ತುಳಿದು ಒಡೆದಾಕಿ ಛಿದ್ರ ಛಿದ್ರ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಅದು ವಿಧಿ ಇಲ್ಲ, ಯಾಕಂದರೆ ಆ ಥರ ಮಾಡಲೇಬೇಕಾಗ್ತದೆ. ಗಣೇಶ ಮುಳುಗದೆ ಇರೋದ್ರಿಂದ, ಹದಿನೈದು ಇಪ್ಪತ್ತಡಿ ಇರೋದ್ರಿಂದ ನೀವುಗಳು ವರ್ಷವಿಡೀ ಅದಕ್ಕೆ ದುಡ್ಡು ಕಲೆಕ್ಟ್ ಮಾಡಿ ಎಲ್ಲ ಥರದ್ದು ಮಾಡಿ ತಂದಿರ್ತೀರ ಹತ್ತು ಹದಿನೈದು ಲಕ್ಷ ರೂಪಾಯಿ ಕೊಟ್ಟು. ನನ್ನ ಒಂದು ಮನವಿ ಏನಂತಂದರೆ, ನೀವು ಗಣೇಶ ಹಬ್ಬ ಆಚರಣೆ ಮಾಡಿ, ನಮಗೂ ಅದು ಆಚರಣೆ ಮಾಡಬೇಕು ಅನ್ನೋದೊಂದಿದೆ. ಚಿಕ್ಕದು ಒಂದು ಎರಡು ಅಡಿನೋ ಮೂರು ಅಡಿನೋ ಅಥವಾ ಐದು ಅಡಿನೋ ತಂದು ಪೂಜೆ ಮಾಡಿ ಮಿಕ್ಕಿದ ದುಡ್ಡನ್ನು ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ಅಥವಾ ನಿಮ್ಮ ಬಡಾವಣೆಯಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ಬಡ ಕುಟುಂಬನೋ ಅಥವಾ ಒಬ್ಬ ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಗೆ ನೀವು ದುಡ್ಡು ಕೊಟ್ಟು ಅದೇ ದುಡ್ಡನ್ನು ಓದಿಸಿ ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ. ಅಥವಾ ಒಂದು ವರ್ಷದಲ್ಲಿ ನೀವೀಗ ಮುಂದಿನ ವರ್ಷ ಗಣೇಶ ಹಬ್ಬ ಬರೋ ಟೈಮಿಗೆ ಯಾವುದಾದ್ರೂ ಒಂದು ಬಡವ್ರ ಫ್ಯಾಮಿಲಿನ ಹುಡುಕಿ ಆ ಬಡವ್ರ ಫ್ಯಾಮಿಲಿನಲ್ಲಿ ಮದುವೆ ಮಾಡೋ ಅಂಥದ್ದಿತ್ತು ಅಂದರೆ ಅದನ್ನು ಮಾಡಿ ಯಾವುದಾದ್ರೂ ಒಂದು ಈ ರೀತಿ ಮನಸ್ಸಿನಲ್ಲಿ ಉಳಿತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಭಾಳ ಒಳ್ಳೆಯದು ಅನಿಸೋದೊಂದು ನನ್ನ ಒಂದು ಮನವಿ. ಯಾಕಂದರೆ ಈ ರೀತಿ ಗಣೇಶನಿಗೆ ನಾವು ಅವಮಾನ ಮಾಡ್ತಾ ಇದ್ದೀವಿ, ಅದನ್ನು ಯಾವ್ಯಾವ ರೀತಿ ವಿಸರ್ಜನೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ವಿಡಿಯೋಗಳನ್ನ ನೋಡ್ಬೋದು. ಈಗ ಬಾಂಬೆ, ಮಂಗಳೂರು ಆ ಥರ ಸಮುದ್ರ ಇರೋವಂಥ ಜಾಗದಲ್ಲಿ ಆದರೆ ಪರವಾಗಿಲ್ಲ, ಬಟ್ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಹದಿನೈದು ಇಪ್ಪತ್ತಡಿ ಮಾಡ್ತು ಅಂದರೆ ನಾವು ದೇವರಿಗೆ ಮಾಡ್ತಕ್ಕಂಥ ಒಂದು ಅಪಮಾನ. ಹಾಗಾಗಿ ದಯವಿಟ್ಟು ನನ್ನ ಒಂದು ಈ ಮನವಿಯನ್ನು ಸ್ವೀಕರಿಸ್ತೀರಾ ಅಂತೇಳಿ, ನನ್ನೊಟ್ಟಿಗೆ ನೀವು ಕೂಡ ಧ್ವನಿಗೂಡಿಸ್ತೀರಾ ಅಂತೇಳಿ ಒಂದು ನಂಬಿಕೆ ಮೇಲೆ ಈ ವಿಡಿಯೋ ಮಾಡಿ ಕೇಳ್ಕೊಳ್ತೀನಿ. ಇದು ನನ್ನ ಒಂದು ಮನವಿ.